ಭೈರಪ್ಪನವರು ಹೋಗಿದ್ದಾರೆ ಅಂತ ನನಗನ್ನಿಸ್ತಿಲ್ಲ, ಯಾಕಂದರೆ ಅವರು ಕೃತಿಗಳ ಮೂಲಕ ನಮ್ಮ ಜೊತೆಗೆ ಜೀವಂತವಾಗಿದ್ದಾರೆ. ನಾವೆಲ್ಲ ಮಾಡಬಹುದಾದ ಕೆಲಸ ಅವರನ್ನು ಮತ್ತಷ್ಟು ಓದುವುದು, ಮಗದಷ್ಟು ಓದುವುದು, ಮತ್ತೊಮ್ಮೆ ಮತ್ತಷ್ಟು ಅವರನ್ನು ಜೀವಂತವಾಗಿ ನಮ್ಮ ಜೊತೆಗೆ ಉಳಿಸ್ಕೊಳ್ಳೋದು ಅಂತ ಅಂದ್ಕೊಂಡಿದ್ದೀನಿ. ಒಂದು 4 ತಲೆಮಾರಿಗೆ ಓದಿನ ರುಚಿಯನ್ನು ಹತ್ತಿಸಿದಂಥವ್ರು, ಮತ್ತು ಓದುಗರ ಸಂಖ್ಯೆಯನ್ನು ಹೆಚ್ಚಿಸಿದಂಥವ್ರು, ಮತ್ತು ಕನ್ನಡದಲ್ಲಿ ಪುಸ್ತಕಗಳೇ ಮಾರಾಟವಾಗಲ್ಲ ಅಂತಹ ಮಾತನ್ನು ಸುಳ್ಳಾಗಿಸಿ ಸಾವಿರಾರು ಪುಸ್ತಕಗಳು ಬಿಡುಗಡೆ ಪೂರ್ವದಲ್ಲಿಯೇ ಮಾರಾಟವಾಗ್ತಿದ್ದಂಥವು. ಇವತ್ತು ಯಾವುದೇ ಸಂತೆ ಮೇಳ ನಡೆದರೂ ಕೂಡ ಅತಿ ಹೆಚ್ಚು ಮಾರಾಟವಾಗುವಂತಹ ಸಾಲಲ್ಲಿ ಪೂಚಂತೆ, ಕುವೆಂಪು, ಬೆಳಗೆರೆಯವರು, ಭೈರಪ್ಪನವರು ಇದ್ದೇ ಇರ್ತಾರೆ ಅನ್ನುವಂಥದ್ದು. ಅವರ ಕೃತಿಗಳ ಮೂಲಕ ನಮ್ಮ ಜೊತೆಗೆ ಜೀವಂತವಾಗಿದ್ದಾರೆ. ಅವರು ತುಂಬ ಜೀವನ ನಡೆಸಿದರೆ, ಅದರಲ್ಲೂ ಮುಖ್ಯವಾಗಿ ಕೊನೆಗಾಲದಲ್ಲಿ ಅವರು ಮಾಡಿದಂತಹ ಅವರ ಊರಿನ ಕೆರೆ ಜೀರ್ಣೋದ್ಧಾರ ಒಂದು ಯುವ ಸಮೂಹಕ್ಕೆ ಬಹಳ ದೊಡ್ಡ ಒಂದು ಉದಾಹರಣೆ, ಎಕ್ಸಾಂಪಲ್ ಸೆಟ್ ಮಾಡಿದ್ದಾರೆ. ನಾವೆಲ್ಲ ಹಳ್ಳಿಗಳ ಕಡೆಗೆ ಹೋಗಬೇಕು, ನಮ್ಮ ಬೇರುಗಳನ್ನು ಉಳಿಸ್ಕೋಬೇಕು. ಮತ್ತೆ ಅವ್ರು ಹೇಳ್ತಾರೆ, ಮನುಷ್ಯನ ಅತ್ಯಂತ ಕೆಟ್ಟ ಸ್ಥಿತಿ ಏನು ಅಂತಂದ್ರೆ, ನಮ್ಗೆ ಯಾವಾಗೋ ನಮ್ಮೂರ್ಗೆ ಹೋಗ್ಬೇಕು ಅನ್ನಿಸ್ದಾಗ ನಮ್ಗೆ ಅಲ್ಲಿ ಏನೂ ಇಲ್ಲ ಅನ್ನುವಂಥದ್ದು ಬಹಳ ಕೆಟ್ಟ ಸ್ಥಿತಿ ಅನ್ನೋ ಮಾತನ್ನು ಅವ್ರು ಹೇಳಿದರು. ಅಂದರೆ ಅದರ ಅರ್ಥ ನಾವು ಹಳ್ಳಿಗಳಲ್ಲಿ ನಮ್ಮ ಬೇರುಗಳನ್ನು ಎಷ್ಟು ಗಟ್ಟಿಯಾಗಿ ಇಟ್ಕೋಬೇಕು ಅನ್ನೋಂಥದ್ದು. ನಾನು ಅದನ್ನು ಶಿರಸಾವಹಿಸಿ ಪಾಲಿಸ್ತಾ ಇದ್ದೇನೆ. ಅದೊಂದು ಮಾತು ಯುವಕರಿಗೆ ಸ್ಫೂರ್ತಿ ಆಗಬೇಕು ಅಂತ ಹೇಳಿ ಆಶಿಸ್ತೇನೆ. ಅವರ ಆತ್ಮಕ್ಕೆ ಶಾಂತಿ ಕೋರ್ತೇನೆ. ಮತ್ತೆ ಅವರನ್ನು ಮತ್ತಷ್ಟು ಜೀವನ.